Audio Jungle.
ಉತ್ತರ ಕರ್ನಾಟಕ ಭಾಗದ ಕನಿಷ್ಠ 50ರಿಂದ 60 ತಾಲೂಕುಗಳಲ್ಲಿ ಈ ಇಶ್ಯೂ ಇದೆ. ದಾವಣಗೆರೆ, ಇಲ್ಲೇ ನಮ್ಮ ಪಕ್ಕದ ಹಾವೇರಿ, ದಾವಣಗೆರೆ, ಧಾರವಾಡ, ಬಾಗಲಕೋಟೆ, ಎಲ್ಲಾ ತಾಲೂಕುಗಳಲ್ಲಿ ಸಮಸ್ಯೆ ಇದೆ. ಈ ಹೈಯೆಸ್ಟ್ ಒತ್ತಡ ಸರ್ಕಾರದ ಮೇಲೆ ಬಿದ್ದಿರೋದು ನಮ್ಮ ಗದಗ ಜಿಲ್ಲೆಯಿಂದ, ಅದು ಲಕ್ಷ್ಮೇಶ್ವರ ಈ ವೇದಿಕೆಯಿಂದ. 3ರಿಂದ 4 ತಾಸು ಮೀಟಿಂಗ್ ಮಾಡಿದ್ದಾರೆ ನಿನ್ನೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆ ಸಭೆಯಲ್ಲಿದ್ದು ನಮ್ಮ ಜಿಲ್ಲೆ ಪರವಾಗಿ ಸ್ಟ್ರಾಂಗ್ ಆಗಿ ಅಲ್ಲಿ ನಮ್ಮ ಡಿಮಾಂಡ್ಸ್ ಅನ್ನೆಲ್ಲ ಇಟ್ಟಿದ್ದಾರೆ. ಇದು ಒಂದು 50-60 ತಾಲೂಕುಗಳಿಗೆ ಸಂಬಂಧಿಸಿದ ವಿಷಯ ಇರೋದ್ರಿಂದ ಬೇರೆ ತಾಲೂಕುಗಳು, ಬೇರೆ ಜಿಲ್ಲೆಗಳಿಂದ ಕೂಡ ಒತ್ತಡ ಇದೆ. ನಿನ್ನೆ ದಿವಸ ಮಾರ್ಕೆಟಿಂಗ್ ಡೈರೆಕ್ಟರ್ ಸರ್ಗೆ DC sir ಮಾತಾಡಿದ ಮೇಲೆ ಸರ್ ನಮಗೂ ಫೋನ್ ಮೂಲಕ ಸೂಚಿಸಿ ಸೋಮವಾರ ತಪ್ಪಿದ್ರೆ ಮಂಗಳವಾರ ಗೌರ್ಮೆಂಟ್ ಆರ್ಡರ್ ಬರುತ್ತದೆ ಖಂಡಿತವಾಗಿ. ಆ ಕಡೆ ನಾವು ಆರ್ಡರ್ ಬಂದ ಮೇಲೆ ಒಂದು ಬುಧವಾರ ಅಥವಾ ಗುರುವಾರ ಖರೀದಿ ಕೇಂದ್ರ ಓಪನ್ ಮಾಡೋರಿದ್ದೀವಿ. ಹಾಗಾಗಿ ಅದು ಮಾಡ್ತೀವಿ. ಒಂದು
ವಿಷಯ ಇಷ್ಟೇ, ನಾವು ಅವ್ರಿಗೆ ಈಗಾಗಲೇ 3 ದಿನದಿಂದ ನಾವು ಸುದ್ದಿಗೋಷ್ಠಿಯನ್ನ ಮಾಡಿದ್ವಿ. ಸುದ್ದಿಗೋಷ್ಠಿಯನ್ನ ಮಾಡಿದಾಗ ಯಾರು ಹೇಗದಿರಿ ಮಾಡಬೇಡ್ರಿ ಅಂತೇಳಿ ಯಾವತ್ತೂ ಇರ್ಲಾರ್ದು ಇವತ್ತು ಕುಂತೀವಿ ಅನ್ನತ್ಲೇನು ಬರ್ತಾರೆ ಎಲ್ಲ ಅಧಿಕಾರಿಗಳು. ಅದೊಂದು ವಿಪರ್ಯಾಸ ನಮಗೆ. ಯಾಕಂದ್ರೆ ಬೆಳಿಗ್ಗೆಯಿಂದನೂ ಈಗ ಬರ್ತಾರ, ತಾಸಿಗೆ ಬರ್ತಾರ, ಬೆಳಗ್ಗೆಯಿಂದನೂ ಇಷ್ಟ ದಾರಿ ಕಾಯಿಸ್ಬಿಟ್ಟಾರ್ರಿ ಇವ್ರು. ಒಮ್ಮಕ್ಳೆ ಕೊನೆಗೆ ಸಾಯಂಕಾಲ ಆಗಿಂದ್ರ ಬರ್ತಾರೆ ಎಲ್ಲ ಅಧಿಕಾರಿಗಳು. ಹೌದೇನಲ್ರಿ? ಯಾವ ಪೇಪರ್ಗೆ ಹೋಗಿರ್ಬಾರ್ದು, ಯಾವ ನ್ಯೂಸ್ಗೆ ಹೋಗಿರ್ಬಾರ್ದು, ಸುದ್ದಿನ ಹೋಗಿರ್ಬಾರ್ದ್ರಿ ಅದು. ಆ ವಿಪರ್ಯಾಸ ನಮ್ಮ ಲಕ್ಷ್ಮೇಶ್ವರ ತಂದು ಒದಗಿಸಿದ್ದಾರೆ ಎಲ್ಲ ಅಧಿಕಾರಿಗಳು. ಯಾಕಂದ್ರೆ ಬೆಳಿಗ್ಗೆ ಬಂದು ಈ ವಿಷಯ ಗಮನಕ್ಕೆ ಹಾಕಿದ್ರ ಮತ್ ನಾನೊಂದು ಕಂಡೀಷನ್ ಅನ್ನು ಇಟ್ಟಿದ್ದೆ. ನಮ್ಮ ಮಾನ್ಯ CPI ಸಾಹೇಬರು, ನಮ್ಮ PSI ಸಾಹೇಬರು ಪಾಪ ಬಂದಿದ್ರು. ಅವರು ಬಂದಾಗ ನಮ್ಗ ನಿರ್ದಿಷ್ಟವಾದ ಒಂದು ವಾರ.
ಅವರೇ, ನಾಗಪ್ಪ ಚಿಂಚಲಿ ಅವರೇ, ಅನೇಕ ಯುವ ಮಿತ್ರರೇ, ಬಹಳಷ್ಟು ಇದು ಏನಾಗಕತ್ತೈತೆ ಅಂದ್ರೆ ದೀರ್ಘಕ್ಕೆ ಹೊಂಟೈತಿ ಇದು. ನಾ ಕೊಡೆ ನೀ ಬಿಡೆ ಅನ್ನೋ ಲೆಕ್ಕದೊಳಗ ಇದು ಹೊರಟು ಹೊಂಟೈತಿ. ಮಾನ್ಯ ಅಧಿಕಾರಿಗಳಲ್ಲಿ ಒಂದು ವಿನಂತಿ ಮಾಡ್ಕೋತೇನಿ, ಬಹಳಷ್ಟು ಮಳಿ ಸುರಿದಾಗ, ಅಹೋರಾತ್ರಿ ನದಿಗಳು ಉಕ್ಕಿ ಹರಿದಾಗ ನಿಮ್ಮಲ್ಲೇ ರಿಲೀಫ್ ಫಂಡ್ ಅಂತ ಇರ್ತೈತಿ, ಪರಿಹಾರ ನಿಧಿ ಇರ್ತೈತಿ. ಆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಚರ್ಚೆ ಮಾಡ್ಕೊಂಡು ಹೆಂಗೂ ಈಗ ನಿಮ್ಮ ಸರ್ಕಾರದಿಂದ ದುಡ್ಡು ಬರಾಕತೈತಿ, ಆ ದುಡ್ಡು ಬರಾಕತೈತಿ ಅನ್ನೋ ಭರವಸೆಯನ್ನು ಇಟ್ಟುಕೊಂಡು ನಾವಿಲ್ಲೆಲ್ಲ ಉಪವಾಸ, ನಾನೀಗ 13ನೇ ದಿವಸ ಉಪವಾಸ ನಿರಂತರ 14, ಪ್ರತಿ ದಿವಸ 14 ತಾಸು ನಾವು ಉಪವಾಸ ಇರ್ತೇನೆ. ಸನ್ಮಾನ್ಯರು ಪೂಜ್ಯ ಗುರುಗಳು 5 ದಿವಸ ಅನ್ನ ಆಹಾರ ಇಲ್ದನ ಒಂದು ಕುರ್ಚಿಯ ಮೇಲೆ ಕುಂತಿಂದ ಅವ್ರು ಅಳಗಾಡಿಲ್ಲ.
ಇದನ್ನ ಮೋದು ನೋಡ್ಬೇಡ್ರಿ ಅನ್ನುವಂತ ಮಾತಿನೊಂದಿಗೆ ನಿಮ್ಮಲ್ಲಿ ಏನು ಫ್ಲಡ್ ರಿಲೀಫ್ ಫಂಡ್ ಇರ್ತೈತಿ, ಆ ರಿಲೀಫ್ ಫಂಡ್ ಅನ್ನ ಇದಕ್ಕ ವಹಿಸ್ರಿ. ಇದಕ್ಕೆ ಹಾಕಿ ನಾಳೆ ನೀವು ಕಾಟ ಚಾಲು ಮಾಡಿದ್ರೆ ನಿಮಗ 100 ಕೋಟಿ ಪುಣ್ಯ ಬರ್ತೈತಿ ಮಾರಾಯರ. ನಮ್ಮ ರೈತರೆಲ್ಲಾರು ಕಂಗಾಲಾಗ್ಯಾರ. ನಾವಿಲ್ಲಿ ಏನೋ ವೇದಿಕೆ ಮೇಲೆ ಕುಂತೇವಿ, ಏನೋ ಸಮಾಜದಲ್ಲಿ ಮಾತಾಡಕತ್ತೇವಿ, ಆ ರೈತರು ಪಡುವಂತ ಕಷ್ಟನ.